Hi friends, welcome back to Chethana R vlogs. ನಾನು ಇವತ್ತು ಆಯುರ್ವೇದಿಕ್ ಆಹಾರದ ಬಗ್ಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಆಯುರ್ವೇದಿಕ್ ಆಹಾರ ಅಂದರೆ ಏನು, ಯಾವ ರೀತಿ ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರೆಲ್ಲ ಆಹಾರ ಪದ್ಧತಿಯನ್ನು ಅನುಸರಿಸ್ತಿದ್ರು ಅಂತ ಅಂದ್ಬಿಟ್ಟು. ಹಿಂದಿನ ಕಾಲದಲ್ಲಿ ಮೊದಲೆಲ್ಲ ಋಷಿಮುನಿಗಳ ಕಾಲದಲ್ಲಿ ಅವರೆಲ್ಲ ಋಷಿಮುನಿಗಳು ಕಾಡುಗಳಲ್ಲಿ ವಾಸವಾಗಿರ್ತಾಯಿದ್ರು. ಕಾಡಿನಲ್ಲಿ ಒಂದು ಕುಟೀರ ಗುಡಿಸಲು ಏನೋ ಕಟ್ಕೊಂಡು ಅಲ್ಲಿ ನಾರು ಬೇರು ಗೆಡ್ಡೆ ಗೆಣಸು ಗಿಡ ಮೂಲಿಕೆಗಳು, ಕಂದ ಮೂಲ ಅಂತಾರಲ್ಲ, ಗೆಡ್ಡೆ ಗೆಣಸು ನಾರು ಬೇರು ಸೊಪ್ಪು ಸದೆ ತಿಂದ್ಕೊಂಡು ಇದ್ದರು. ಅಂದರೆ ಅವಾಗೆಲ್ಲ ಆದಿಮಾನವರ ಕಾಲ ಬಿಟ್ಬಿಡಿ, ಆದಿಮಾನವರ ಕಾಲದ್ದು ಹೇಳೋಕ್ಕೋದ್ರೆ ಇವಾಗ ಯಾರು ಕೇಳಲ್ಲ. ಋಷಿ ಮುನಿಗಳ ಕಾಲದಲ್ಲಿ ಹೀಗೆಲ್ಲ ಇರ್ತಾಯಿದ್ರು. ಅವಾಗೆಲ್ಲ ಗಂಧದ ಚಕ್ಕೆ ಮತ್ತು ಹಲವಾರು ಗಿಡಗಳ ಮರಗಳ ಚಕ್ಕೆಯನ್ನು ಉಪಯೋಗಿಸಿ ಒಂದು ಹೋಮಗಳನ್ನು ಮಾಡ್ತಾಯಿದ್ರು. ಹೋಮಕುಂಡಕ್ಕೆ ಆ ಒಂದು ಚಕ್ಕೆ, ಒಣಗಿರೋ ಚಕ್ಕೆಯನ್ನು ಹಾಕಿದ್ರೆ ಅದರಿಂದ ಬರೋವಂಥ ಪರಿಮಳ, ಅದರಿಂದ ಸುಟ್ಟಿರೋಂಥ ಒಂದು ಗಿಡ ಮೂಲಿಕೆಗಳ ಬೇರುಗಳು ಮತ್ತು ಆ ಒಂದು ಚಕ್ಕೆಗಳು ಎಲ್ಲ ವಾಸನೆಗೆ ಇರೋ ಬರೋ ಕಾಯಿಲೆಗಳೆಲ್ಲ ಹೊರ್ಟೋಗ್ಬಿಡೋದಂತೆ. ಆ ರೀತಿಯಾದ ಒಂದು ಹೋಮಗಳನ್ನು ಅವರು ಮಾಡ್ತಾಯಿದ್ರು. ಆ ಹೋಮಗಳನ್ನು ಮಾಡಿದ ತಕ್ಷಣವೇ ಎಲ್ಲಿಲ್ಲದ ಮಳೆ ಬೆಳೆ ಆಗೋದು. ಅವಾಗೆಲ್ಲ ಆ ರೀತಿಯಾಗಿ ಪದ್ಧತಿಗಳು ಇದ್ದವು. ಆಯುರ್ವೇದ ಅನ್ನೋದು ಇವಾಗ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ 4 ವೇದಗಳು ಬರ್ತವೆ ಹಿಂದೂ ಧರ್ಮದಲ್ಲಿ. ಅದರಲ್ಲಿ ಋಗ್ವೇದ, ಯಜುರ್ವೇದ ಅವೆಲ್ಲ ಎಷ್ಟು ಮಂತ್ರಗಳಿದ್ದಾವೆ, ಅದರಲ್ಲಿ ಕಲಿಯೋದು ಎಷ್ಟು ಇದೆ ನಮಗೆ. ಸಂಸ್ಕೃತ ಅಧ್ಯಯನ ಮಾಡಿದವರಿಗೆ ಆ ಒಂದು ಶ್ಲೋಕಗಳು ಎಷ್ಟು ಚೆನ್ನಾಗಿ ಹೇಳ್ತಾರೆ ಕೆಲವರು. ಆ ಒಂದು ಶ್ಲೋಕಗಳು ಹೇಳಿದಾಗ ಎಷ್ಟು ಮನಸ್ಸು ನಿರಾಳ ಆಗುತ್ತೆ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಷ್ಟು ವೇದಗಳು, ಎಷ್ಟು ಪುರಾಣಗಳು, ಎಷ್ಟು ಮಂತ್ರಗಳು ಎಷ್ಟು ಇದ್ದಾವೆ ನಮ್ಮ ಹಿಂದಿನ ಕಾಲದ ಆಚಾರ ವಿಚಾರಗಳಲ್ಲಿ. ಭಾರತೀಯರಲ್ಲಿ ಎಷ್ಟೆಲ್ಲ ಕಲಿಯೋದಿದೆ. ನಮ್ಮ ಹಿಂದಿನ ಕಾಲದಲ್ಲಿ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳು, ನಳಂದ ಯೂನಿವರ್ಸಿಟಿ ಅಂತೆ, ಎಂತೆಂಥದ್ದೋ ರಾಜ ಮಹಾರಾಜರು ಕಟ್ಟಿಸಿರೋ ಅಂತಹ ಎಷ್ಟೊಂದು ಶಾಲೆಗಳೆಲ್ಲ ಇದ್ದವು. ಆವಾಗೆಲ್ಲ ಎಷ್ಟು ಹಿಂದಿನ ಕಾಲದಲ್ಲಿ ವೇದಗಳು, ಮಂತ್ರಗಳು ಎಲ್ಲ ಕಲಿತಾಯಿದ್ರು ಚಿಕ್ಕ ಮಕ್ಕಳು. ಅವಾಗೆಲ್ಲನೂ ಗುರುಕುಲಕ್ಕೆ ಹೋಗಿ ಎಷ್ಟು ಒಳ್ಳೊಳ್ಳೆ ಜ್ಞಾನವನ್ನು ಸಂಪಾದನೆ ಮಾಡಿ ಬರ್ತಾಯಿದ್ರು. ಅದೆಲ್ಲ ಇವಾಗ ನಾವು ಪುಸ್ತಕದಲ್ಲಿ ಓದ್ಬೋದೇ ಬಿಟ್ಟರೆ ನಾವು ಅದನ್ನೆಲ್ಲ ಕಲಿಯೋದಕ್ಕೆ ಆಗಲ್ಲ. ಯಾಕಂದರೆ ಈಗಿನ ಕಾಲದಲ್ಲಿ ಅದಕ್ಕೆ ಯಾವುದಕ್ಕೂ ಅವಕಾಶನೇ ಇಲ್ಲದ ರೀತಿ ಆಗೋಗ್ಬಿಟ್ಟಿದೆ. ಮೊದಲೆಲ್ಲ ವೇದ ಮಂತ್ರಗಳನ್ನು ಇವಾಗ ನಮ್ಮಪ್ಪ ಒಂದು ಮಂತ್ರ ಹೇಳ್ಕೊಡ್ತಾಯಿದ್ರು ನಮಗೆ ನಾವು ಚಿಕ್ಕವರಿದ್ದಾಗ. ಅಮರ ನಿರ್ಜರ ದೇವಾಸ್ತ್ರಿದಶ ವಿಬುಧಸುರಾಹ ಸುಪರ್ವಾಣ ಸುಮನಸಸ್ತ್ರಿದಿವೇಶ ದಿವೌಕಸಃ ಅದಿತೇಯ ದಿವಿಷದೋ ಲೇಖ ಅದಿತಿನಂದನಃ ಆದಿತ್ಯ ಋಗೋ ಸ್ವಪ್ನ ಅಮರ್ತ್ಯ ಅಮೃತ ಅಂಧಸಃ ಅಂತ ಅಂದ್ಬಿಟ್ಟು. ಅಂದರೆ ಆ ಮಂತ್ರದ ಅರ್ಥ ನನಗೆ ಗೊತ್ತಿಲ್ಲ, ಬಟ್ ಅವ್ರು ಹೇಳ್ತಿದ್ದಿದ್ದು ಎಲ್ಲ ದೇವತೆಗಳ ಹೆಸರುಗಳು ಅದರಲ್ಲಿ ಬರುತ್ತೆ. ಅಮರ್ತ್ಯ ಅಮೃತ ಅಂಧಸಃ ಅಂದರೆ ಸಾಯೋನಿಗೂ ಕೂಡ ಅದೇನೋ ಸಾವಿಲ್ದಂತೆ ಆಗುತ್ತೆ ಅಂತ ಹೇಳ್ತಾಯಿದ್ರು ನಮ್ಮಪ್ಪ. ಅದೇ ರೀತಿ ನಾವು ಹಳೆಗನ್ನಡ ಕೆಲವೊಂದು ಪದ್ಯಗಳು ಓದಬೇಕಾದ್ರೆ ಒಂದೇ ಒಂದು ಪದ್ಯ ನಂಗೆ ಚೆನ್ನಾಗಿ ಜ್ಞಾಪಕ ಇದೆ, ನಾವು ಚಿಕ್ಕ ವಯಸ್ಸಲ್ಲಿ ಓದಿದ್ದು. ಮರನ ಹಿಡಿದಲುಗಿದರೆ ಬಿದ್ದರು ಭರತ ಕುಲ ಪಾಲಕರು ನೂರೈವರು ಮಹಾವಾತದಲ್ಲಿ ತರುಫಲ ನಿಖರ ಬೀಳುವಂತೆ ಶಿರ ಒಡೆದು ಬೆನ್ನೊಡೆದು ಮೊಣಕಾಲು ಜರಿದು ಕೈಗಳು ಮುರಿದು ನೆತ್ತರು ಸುರಿದು ಮೊಣಕಾಲು. ಅದೆಷ್ಟು ಚೆನ್ನಾಗಿದೆ ಅದೊಂದು ಹಳೆಗನ್ನಡ ಪದ್ಯ ಅಂದರೆ. ಅದು ಭೀಮ ಮರ ಹಿಡ್ಕೊಂಡು ಅಲ್ಲಾಡಿಸ್ದಾಗ ಆ ಕೌರವರೆಲ್ಲ ಮರದ ಮೇಲೆ ಕೂತಿದ್ದವರೆಲ್ಲ ಆ ಜೂಟ್ ಮುಟ್ಟಾಟ ಆಡ್ಬೇಕಾದ್ರೆ, ಮರಕೋತಿ ಆಡ್ಬೇಕಾದ್ರೆ ಇವನು ಹೋಗಿ ಮರ ಅಲ್ಲಾಡ್ಸಿದ್ದಕ್ಕೆ ಅವರೆಲ್ಲ ಪತ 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 ಅಂತ ಮಾವಿನಕಾಯಿ ಉದುರ್ದಂಗೆ ಉದುರ್ತಾಯಿದ್ರಂತೆ. ಇವನು ಹೋಗಿ ಅವ್ರನ್ನೆಲ್ಲ ಮುಟ್ಟಿಸ್ತಾ ಇದ್ನಂತೆ ಜೂಟ್ ಮುಟ ಆಡ್ಸೋ ಮರಕೋತಿ ಆಟ ಆಡ್ಸೋದ್ರಲ್ಲಿ. ಅದನ್ನೆಲ್ಲ ಎಷ್ಟು ಚೆನ್ನಾಗಿ ಅವಾಗೆಲ್ಲ ನಮ್ಮ ಕನ್ನಡ ಪದ್ಯಗಳು ಓದಬೇಕಂತಂದ್ರೇ ಎಷ್ಟು ಖುಷಿ ಆಗ್ತಾಯಿತ್ತು. ನಾನು ಆಮೇಲೆ ಆಮೇಲೆ ಇಂಗ್ಲೀಷ್ ಲಿಟ್ರೇಚರ್ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನು BA ಎಲ್ಲ ಇಂಗ್ಲೀಷಲ್ಲೇ ಮಾಡಿದ್ದು. ಬಟ್ ಕನ್ನಡ ಅಷ್ಟು ಚೆನ್ನಾಗಿ ಕನ್ನಡದಲ್ಲಿ ಒಂಥರ ಕನ್ನಡ ನಮಗೆ ಮಾತಾಡಬೇಕಾದ್ರೇನೆ ಎಷ್ಟು ಒಂಥರ ಖುಷಿ ಅನಿಸುತ್ತೆ, ಎಷ್ಟು ಒಂಥರ ಜೇನಿನ ಹೊಳೆಯು ಹಾಲಿನ ಮಳೆ ಅಂತ ಅಣ್ಣವ್ರು ಹೇಳ್ದಿರೋ ಹಾಗೆ ನಾವು ಎಷ್ಟೇ ನಾವು ಯಾವುದೇ ಭಾಷೆ ಕಲ್ತ್ರೂ ನಮ್ಮ ಮಾತೃಭಾಷೆಗೆ ಸಮ ಆಗೋದಿಲ್ಲ. ಅದೇ ರೀತಿ ಸಂಸ್ಕೃತ ಅನ್ನೋದು ಕೂಡ ಅದು ಕೂಡ ನಮ್ಮ ಸನಾತನ ಧರ್ಮದ ಭಾಷೆ. ಆ ಒಂದು ಭಾಷೆಯಲ್ಲಿ ನಾವು ಮಕ್ಕಳಿಗೆ ಕೆಲವೊಂದು ಮಂತ್ರಗಳನ್ನು, ಕೆಲವೊಂದು ಆಚಾರ ವಿಚಾರಗಳನ್ನ ಕಲಿಸಿದ್ರೆ ಅವರಿಗೆ ಜೀವನ ಪರ್ಯಂತ ಅದು ಅವರಿಗೆ ಊಟ ಹಾಕುತ್ತೆ. ಹೊಟ್ಟೆಗೆ ಊಟ ಹಾಕುತ್ತಾ ಇಲ್ವೋ ಗೊತ್ತಿಲ್ಲ, ಅವರ ಮನಸ್ಸಿಗೆ ಅದೊಂದು ಆಹಾರವಾಗಿರುತ್ತೆ.
ಅದಕ್ಕೆ ಎಲ್ಲ ತಂದೆ ತಾಯಿಗಳಿಗೆ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂತಂದರೆ, ಹಿಂದಿನ ಧರ್ಮ, ಹಿಂದಿನ ಕಾಲದ ಧರ್ಮ, ಆಚಾರ ವಿಚಾರಗಳು, ದೇವರು, ಸಂಪ್ರದಾಯ, ಆಧ್ಯಾತ್ಮಿಕತೆ ಅವನ್ನೆಲ್ಲ ಮಕ್ಕಳಿಗೆ ಕಲಿಸ್ರಿ. ಭಗವದ್ಗೀತೆ ಓದೋದು ಕಲಿಸ್ರಿ. ಭಗವದ್ಗೀತೆನಲ್ಲಿ ಎಷ್ಟು ತಿಳ್ಕೊಳೋದು ವಿಷಯ ವಿಚಾರ ಇದೆ ಅಂತಂದರೆ, ಒಂದೊಂದು ವಿಚಾರನೂ ನಾವು ಕಲಿತಾ ಕಲಿತಾ ಹೋದಂಗೆ ಅದೆಷ್ಟೋ ವಿಚಾರಗಳು. ಕೆಲವೊಮ್ಮೆ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇರ್ತೇನೆ, ಭಗವದ್ಗೀತೆ ಬಗ್ಗೆ ಹುಡುಕ್ತಾ ಇರ್ತೇನೆ. ನನಗೆ ಏನಾದರೂ ಒಂದು ಚಿಕ್ಕ ವಯಸ್ಸಿಂದನೂ ಹಂಗೇನೇ ಕಲಿಬೇಕು ಅನ್ನೋ ಒಂದು ಆಸಕ್ತಿ. ಈಗ ಲಕ್ಷ್ಮಿ ಅನ್ನೋದು ನಮ್ಮ ಹತ್ರ ಇವತ್ತಿರ್ಬೋದು, ನಾಳೆ ಹೋಗ್ಬೋದು. ಆದರೆ ಸರಸ್ವತಿ ಅನ್ನೋದು ನಮ್ಮ ಹತ್ರ ಒಂದು ಸತಿ ಬಂದರೆ ಅದು ಯಾವತ್ತೂ ನಮ್ಮನ್ನು ಬಿಟ್ಟೋಗಲ್ಲ. ಅದೇ ರೀತಿ ಯಾರು ಬೇಕಾದ್ರೂ ಕಿತ್ಕೊಂಡೋಗೋಂಥದ್ದನ್ನು ನಾವು ಎಷ್ಟು ಸಂಪಾದಿಸೋದಕ್ಕಿಂತ ಯಾರೂ ಕದಿಯೋಕ್ಕಾಗ್ದಿರೋಂಥ ಒಂದು ಸರಸ್ವತಿಯನ್ನು ಸಂಪಾದಿಸಬೇಕು ಅನ್ನೋದು ನನ್ನ ಚಿಕ್ಕ ವಯಸ್ಸಿಂದ ಒಂದು ಆಸೆ ಆಗಿತ್ತು. ಈಗಲೂ ಅಷ್ಟೇನೆ, ನಾನು ಏನಾದರೂ ಕಲಿಬೇಕು, ಹೊಸ ಹೊಸ ವಿಚಾರಗಳ ಹೊಸ ಹೊಸ ಏನಾದರೂ ತಿಳ್ಕೊಬೇಕು ಅಂತಂದರೆ ತುಂಬ ಆಸಕ್ತಿಯನ್ನು, ಇಂಟ್ರೆಸ್ಟನ್ನು ಹೊಂದಿರ್ತೀನಿ. ನಾನು ಯಾವಾಗಲೂ ಅಷ್ಟೇನೆ, ನಾನು ಅಂತಲ್ಲ ಎಲ್ಲರೂ ಅಷ್ಟೇ, ಚಿಕ್ಕ ಮಕ್ಕಳು ನೋಡಿ ಎಷ್ಟು ಆಸಕ್ತಿಯಿಂದ, ಕೆಲವೊಂದು ಎಲ್ಲರೂ ಮಕ್ಕಳು ಹಂಗೆ ಇರಲ್ಲ, ಕೆಲವೊಬ್ಬರು ಮಕ್ಕಳು ಮಾತ್ರ ನಾನು ನೋಡಿದ್ದೀನಿ ಎಷ್ಟು ಆಸಕ್ತಿಯಿಂದ ಎಷ್ಟು ಗಮನದಿಂದ ಅವರು ಓದಬೇಕಾದ್ರೂ ಅಷ್ಟೇನೆ, ಏನಾದರೂ ತಿಳ್ಕೊಬೇಕಾದ್ರೂ ಅಷ್ಟೇ ಕಲಿಯೋ ಒಂದು ಆಸಕ್ತಿ ಇರುತ್ತೆ. ಅಂಥ ಮಕ್ಕಳು ನೋಡಿದ್ರೆ ನನಗೆ ತುಂಬ ಇಷ್ಟ. ಅಂಥ ಮಕ್ಕಳಿಗೆ ನಾನು ಶಾಲೆಯಲ್ಲಿ ಶಿಕ್ಷಕಿ ಆಗಿರಬೇಕಾದ್ರೆ ಅಂಥ ಮಕ್ಕಳಿಗೇನೆ ನಾನು ಜಾಸ್ತಿ ಇಷ್ಟಪಡ್ತಿದ್ದಿದ್ದು. ಯಾರು ಚೆನ್ನಾಗಿ ಅವ್ರು ಏನೇ ಟೀಚರ್ ಏನು ಹೇಳ್ತಾರೋ ಅದನ್ನು ಅರ್ಥ ಮಾಡ್ಕೊಳ್ಳೋದಾಗಲಿ, ಓದೋದ್ರಲ್ಲಿ ಆಸಕ್ತಿ ಆಗಲಿ, ಒಂದು ನಯ ವಿನಯ, ಒಂದು ಹೇಳಿದ್ದನ್ನು ಕೇಳೋದು, ಮೊದಲು ಗುರುಗಳು ಹೇಳೋದನ್ನ ಕೇಳಬೇಕು. ಅವನು ಎಂಥ ದಡ್ಡನೇ ಆಗಿರಲಿ, ಗುರುಗಳ ಬಗ್ಗೆ ಒಂದು ಭಕ್ತಿ ಇರಬೇಕು. ಈಗಿನ ಕಾಲದಲ್ಲಿ ಶಿಕ್ಷಕರು ಅಂತಂದರೆ ಒಂಥರ ಆಳುಗಳಿಗಿನ್ನ ಕಡೆಯಾಗಿ ನೋಡ್ತಾರೆ ಮಕ್ಕಳು. ನಾವು ದುಡ್ಡು ಕೊಡ್ತೀವಿ, ಅದಕ್ಕೆ ಈ ಮಿಸ್ ಪಾಠ ಮಾಡ್ತಾರೆ ಅನ್ನೋ ರೀತಿಯಾಗಿ ಆ ಒಂದು ಮಕ್ಕಳು ಮೈಂಡಲ್ಲಿ ಬಂದುಬಿಟ್ಟಿರುತ್ತೆ ಇವಾಗೆಲ್ಲನೂ. ಆ ರೀತಿ ಒಂದು ಶಿಕ್ಷಣ ವ್ಯವಸ್ಥೆ ಬಂದುಬಿಟ್ಟಿದೆ ಇವಾಗ. ಮೊದಲೆಲ್ಲ ನಾವೆಲ್ಲ ಎಷ್ಟು ಭಯ ಭಕ್ತಿಯಿಂದ ನಾವು ಶಾಲೆ ಕಲಿಯುವಾಗ ಎಷ್ಟು ಭಯ ಭಕ್ತಿಯಿಂದ ಇರ್ತಾಯಿದ್ವಿ ಅಂತಂದರೆ, ಒಂದು ಶಿಕ್ಷಕರು ಒಂದು ಶಾಲೆ ನಮ್ಮ ಕ್ಲಾಸ್ ರೂಮಲ್ಲಿ ಬಂದಿದ್ದಾರೆ ಅಂತಂದರೆ ನಾವು ಎಷ್ಟು ಇಲಿ ಮರಿಗಳ ಥರ ಕೂತಿರ್ತಾಯಿದ್ವಿ, ಒಂದು ಮಾತಾಡ್ದಂಗೆ. ಅವ್ರು ಹೇಳಿದ್ದನ್ನೆಲ್ಲ ಗಮನ ಇಟ್ಟು ಕೇಳೋದಾಗಿರ್ಬೋದು, ಎಷ್ಟು ಆಸಕ್ತಿಯಿಂದ ಕೇಳ್ತಾಯಿದ್ವಿ. ಅವ್ರು ಹೇಳೋ ಪ್ರತಿಯೊಂದು ಮಾತನ್ನೂ ನಾವು ಕೇಳ್ತಾ ಇರ್ತಿದ್ವಿ. ಎಷ್ಟೋ ನಮ್ಮ ಗುರುಗಳು ಎಷ್ಟೋ ಸತಿ ನಮ್ಮನ್ನು ಹೊಗಳ್ತಾಯಿದ್ರು. ಇಡೀ ಕ್ಲಾಸಲ್ಲಿ ನಮ್ಮನ್ನು ಎದ್ದು ನಿಲ್ಲಿಸಿ ಚಪ್ಪಾಳೆ ಹೊಡಿತಾಯಿದ್ರು. ಆ ಥರ ಕೆಲವೊಂದು ವಿಚಾರಗಳಲ್ಲಿ ನಾವು ಶಿಕ್ಷಕರಿಗೆ ತುಂಬ, ಗುರುಗಳಿಗೆ ತುಂಬ ಪ್ರೀತಿಪಾತ್ರ ಶಿಷ್ಯರಾಗಿ ಇರ್ತಾಯಿದ್ವಿ. ಈಗ ಅದೆಲ್ಲ ಹೋಗ್ಬಿಟ್ಟಿದೆ. ಈಗಿನ ಕಾಲದಲ್ಲಿ ಬರೀ ಓದು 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 ಅಂತ ಏನು ಬರೀ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗಳಿಗೆ ಹಾಕಿ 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 ಅವಕ್ಕೆಲ್ಲ ಬರೀ ಇಂಗ್ಲೀಷ್ ಕಲ್ಚರೇ ಬಂದುಬಿಟ್ಟಿದೆ. ತಂದೆ ತಾಯಿ ಯಾರಿಗೂ ಗೌರವನೇ ಕೊಡೋದಿಲ್ಲ ಮಕ್ಕಳು. ಶಿಕ್ಷಕರಿಗೆ, ಗುರುಗಳಿಗೆ, ಪಾಠ ಕಲಿಸಿರೋ ಗುರುಗಳಿಗೆ ಗೌರವ ಕೊಡಲ್ಲ, ತಂದೆ ತಾಯಿಗೆ ಗೌರವ ಕೊಡಲ್ಲ. ಹೆಂಗಂದಂಗೆ ಮಾತಾಡೋದು. ನಮ್ಮ ಶಿಕ್ಷಕರು ಅಂತ ಅಂದರೆ ಒಂದು ರೀತಿ ಕೇವಲವಾಗಿ ನೋಡೋವಂಥ ಸ್ವಭಾವ ಬಂದುಬಿಟ್ಟಿದೆ. ಎಲ್ಲ ಮಕ್ಕಳು ಅಂತ ಹೇಳ್ತಿಲ್ಲ, ಕೆಲವೊಂದು ಮಕ್ಕಳು ತುಂಬ ಹಠ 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 ಹಠ, ಯಾವ ಶಿಕ್ಷಕರ ಮಾತನ್ನೂ ಕೇಳಲ್ಲ, ತಂದೆ ತಾಯಿ ಮಾತನ್ನೂ ಕೇಳಲ್ಲ. ಆ ರೀತಿ ಹಠಮಾರಿಗಳಾಗಿರ್ತಾರೆ. ಅಂಥ ಮಕ್ಕಳಿಗೆ ನಾವು ಬಾಲ್ಯದಿಂದನೇ, ಬಾಲ್ಯದಿಂದನೇ ಅಂತಂದರೆ ಅವರು ಚಿಕ್ಕ ಮಗು ಇದ್ದಾಗಿಂದನೇ ನಾವು ಸಂಸ್ಕೃತ ಶ್ಲೋಕಗಳನ್ನು ಅವ್ರಿಗೆ ಕಿವಿ ಮೇಲೆ ಬೀಳಿಸ್ತಾ ಇರಬೇಕು. ಏನು ಮೊಬೈಲ್ ಕೊಡೋದು, ಏ ಆಡ್ಕೊ ಹೋಗು ಅಂತ ಕೊಟ್ಬಿಡೋದು, ಟಿವಿ ಹಾಕ್ಬಿಡೋದು, ಬರೀ ಇಂಥವೇ ಮಾಡ್ತಿರ್ತೀವಿ ನಾವು. ಆ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು ಕಲಿಸೋದಾಗಲಿ, ಅವ್ರಿಗೇನಾದರೂ ಒಂದು ನಮಗೆ ಗೊತ್ತಿರೋಂಥ ಒಳ್ಳೆಯ ಒಂದು ವಿಚಾರವನ್ನು ಮಕ್ಕಳ ಜೊತೆ ಹಂಚ್ಕೊಳ್ಳೋದಾಗಲಿ ನಾವು ಮಾಡಬೇಕು. ತಂದೆ ತಾಯಿ ಆಗಿರ್ಬೋದು, ಅಜ್ಜ ಅಜ್ಜಿ ಆಗಿರ್ಬೋದು, ಮನೇಲಿ ಯಾರು ಇರ್ತಾರೋ ಮಕ್ಳ ಜೊತೆಗೆ ಅವರು ಆ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಮನೆಯಿಂದನೇ ಕಲಿಸ್ಬೇಕು. ಆ ಒಂದು ಸಂಸ್ಕಾರ ನಾವು ಹೇಗೆ ಕಲಿಸ್ತೀವೋ ಒಂದು ಶಾಲೆಗೆ ಹೋಗೋವರೆಗೂ ಆದರೂ ಮಕ್ಕಳು ನಮ್ಮ ಕೈಯಲ್ಲೇ ಇರ್ತಾವಲ್ವ, ಆವಾಗ ನಾವು ಹೇಗೆ ಅವರನ್ನು ತಿದ್ದುತ್ತೀವಿ, ತಿಡ್ತೀವಿ, ಹೇಗೆ ಬೆಳೆಸ್ತೀವಿ ಅನ್ನೋದು ಅದೇ ಬೇಸ್ಮೆಂಟ್, ಅದೇ ತಳಪಾಯ. ಅದು ಚೆನ್ನಾಗಿದ್ದರೆ ಮುಂದೆ ಅವರ ಒಂದು ಶಿಕ್ಷಣ ಚೆನ್ನಾಗಿರುತ್ತೆ. ಈಗ ಎಲ್ಲ ಇಂಗ್ಲೀಷ್ ಮೀಡಿಯಮ್ ಶಾಲೆಗೆ ಹಾಕೋದು, 4 ವರ್ಷ ತುಂಬಿದ ತಕ್ಷಣ ಎಲ್ಲ ಅಂಥ ಶಾಲೆಗೆ ಹಾಕೋದು. ಆದರೂ ಕೂಡ ಇವಾಗ ಬದುಕಬೇಕು ಅಂತಂದರೆ ಆ ಒಂದು ಶಾಲೆ ಅವಶ್ಯಕತೆಯೂ ಇದೆ. ಈಗೆಲ್ಲ ಆಧುನಿಕ ಕಾಲ, ಈಗೆಲ್ಲ ಬದುಕಬೇಕು ಅಂದರೆ ನಾವು ಚೇಂಜ್ ಆಗಲೇಬೇಕು, ಕಾಲಕ್ಕೆ ತಕ್ಕಂತೆ ಹೊಂದ್ಕೊಳ್ಳೇಬೇಕು. ಆ ಶಿಕ್ಷಣ ವ್ಯವಸ್ಥೆಯಲ್ಲೇ ಮಕ್ಕಳನ್ನ ಬೆಳೆಸಬೇಕು. ಆದರೂ ಕೂಡ ಮನೆಯಲ್ಲಾದ್ರೂ ಕೆಲವೊಂದು ಆಚಾರ ವಿಚಾರಗಳು, ಆಧ್ಯಾತ್ಮಿಕತೆ, ಸಂಸ್ಕಾರ ಎಲ್ಲ ಕಲಿಸ್ಬೇಕಾಗತ್ತೆ ಮಕ್ಕಳಿಗೆ. ಏನಂತೀಯ? ನಾನು ಹೇಳಿದ ಎಲ್ಲ ಮಾತುಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.